ವಾಯುಪುತ್ರ anjaneya ಶ್ರೀರಾಮನ ಪರಮ ಭಕ್ತ. ಹನುಮ ನಮ್ಮ ಧೈರ್ಯದ ಪ್ರತೀಕ. ಆಂಜನೇಯನನ್ನು ನೆನೆಸ್ಕೊಂಡ್ರೆ ಸಾಕು, ನಮ್ಮ ಭಯಗಳೆಲ್ಲ ಓಡಿ ಹೋಗುತ್ತೆ. ಹನುಮನಿಲ್ಲದ ramayanaವನ್ನು ಊಹೆ ಮಾಡಿಕೊಳ್ಳೋಕು ಕಷ್ಟ. ಅಷ್ಟು ಪ್ರಭಾವ ಬೀರಿದವರು anjaneya. ಆಂಜನೇಯನ ಜನನ ಹೇಗಾಯಿತು, ಅವರ ಬಾಲ್ಯ ಹೇಗಿತ್ತು, ವಿದ್ಯಾಭ್ಯಾಸ ಹೇಗಾಯಿತು, ಅವರಿಗೆ ಮದುವೆ ಆಗಿದೆ ಅಂತಾರೆ, ಅದು ನಿಜನಾ? ಇಷ್ಟಕ್ಕೂ ಈ ವಾನರರು ಅಂದರೆ ಯಾರು? ಅವರೆಲ್ಲರೂ ನಾವು ಅಂದುಕೊಂಡ ಹಾಗೆ ಕೋತಿಗಳಲ್ವಾ? ಹನುಮನ ಜನನ ಹೇಗಾಯಿತು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ತಾಯಿ ಅಂಜನಾದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಒಮ್ಮೆ ದೇವಲೋಕದಲ್ಲಿ ಇಂದ್ರನ ಜೊತೆ ದೂರ್ವಾಸ ಮುನಿಗಳು ಚರ್ಚೆ ಮಾಡ್ತಾ ಇರ್ತಾರೆ. ಅಲ್ಲೇ ಇದ್ದ ಪುಂಜಿಕಸ್ಥಲ ಎಂಬ ಅಪ್ಸರೆ ಅಲ್ಲಿಲ್ಲಿ ಓಡಾಡ್ತಾ ಚರ್ಚೆಗೆ ತೊಂದರೆ ಮಾಡ್ತಾ ಇರ್ತಾಳೆ. ಅದನ್ನು ಪ್ರಶ್ನಿಸಿದ ದೂರ್ವಾಸ ಮುನಿಗಳಿಗೆ ತಾನು ಅಪ್ರತಿಮ ಸುಂದರಿ ಅನ್ನುವ ಅಹಂಕಾರದಲ್ಲಿ ಅಸಡ್ಡೆಯಿಂದ ಉತ್ತರ ಕೊಡ್ತಾಳೆ. ದೂರ್ವಾಸ ಮುನಿಗಳು ಮೊದಲೇ ಕೋಪಿಷ್ಟರು. ಪುಂಜಿಕಸ್ಥಲೆಗೆ ಸೌಂದರ್ಯದ ಅಹಂಕಾರದಿಂದ ಈ ರೀತಿ ಚೇಷ್ಟೆ ಮಾಡ್ತಾ ಇರೋ ನೀನು ವಾನರಳಾಗಿ ಜನಿಸು ಅಂತ ಶಾಪ ಕೊಡ್ತಾರೆ. ಎಚ್ಚೆತ್ತುಕೊಂಡ ಪುಂಜಿಕಸ್ಥಲ ಕ್ಷಮೆ ಕೇಳಿದಾಗ ದೂರ್ವಾಸ ಮುನಿಗಳು ತಮ್ಮ ಯೋಗ ಶಕ್ತಿಯಿಂದ ಭವಿಷ್ಯ ನೋಡಿ ಶಾಪ ವಿಮೋಚನೆಯ ಮಾರ್ಗವನ್ನು ಹೇಳ್ತಾರೆ. ನೀನು ವಾನರಳಾಗಿ ಜನ್ಮ ಪಡೆದು ಒಬ್ಬ ವಾನರ ವೀರನನ್ನು ಮದುವೆಯಾಗಿ ಅಪ್ರತಿಮ ಬಲಶಾಲಿಯೂ ಅಪಾರ ಬುದ್ಧಿವಂತನೂ ಆದ ವಾನರನಿಗೆ ಜನ್ಮ ನೀಡುವೆ. ಆ ವಾನರನು ಪ್ರಭು ಶ್ರೀರಾಮನ ಪ್ರಿಯ ಭಕ್ತನಾಗಿದ್ದು ಲೋಕ ಕಲ್ಯಾಣವಾಗುವ ಕೆಲಸವನ್ನು ಮಾಡ್ತಾನೆ ಅಂತ ಶಾಪ ವಿಮೋಚನೆಯ ಮಾರ್ಗವನ್ನು ಹೇಳ್ತಾರೆ. ನಂತರ ಪುಂಜಿಕಸ್ಥಲ ಅಂಜನಾದೇವಿ ಎನ್ನುವ ವಾನರ ಸ್ತ್ರೀಯಾಗಿ ಜನ್ಮ ಪಡೆತಾಳೆ ಮತ್ತು ಕೇಸರಿ ಅನ್ನುವ ವಾನರನನ್ನು ಮದುವೆ ಆಗ್ತಾಳೆ. ಕೇಸರಿಯು ಬೃಹಸ್ಪತಿಯ ಮಗನಾಗಿದ್ದು ಕಿಷ್ಕಿಂದೆಯ ರಾಜ ವಾಲಿಯ ಮಂತ್ರಿಯಾಗಿರುತ್ತಾನೆ. ಆದರೆ ಅಂಜನಾದೇವಿ ಮತ್ತು ಕೇಸರಿಗೆ ಅನೇಕ ವರ್ಷಗಳ ಕಾಲ ಮಕ್ಕಳೇ ಆಗಲಿಲ್ಲ. ನಂತರ ಅಂಜನಾದೇವಿಯು ವಾಯುದೇವನನ್ನು ಕುರಿತು ತಪಸ್ಸು ಆಚರಿಸ್ತಾರೆ. ವಾಯುದೇವನು ಪ್ರತ್ಯಕ್ಷನಾಗಿ, ನಿನಗೆ ನನ್ನಷ್ಟೇ ಬಲಶಾಲಿಯಾದ ಪುತ್ರ ಜನಿಸುವನು, ನೀನು ಶಿವನ ಕುರಿತು ತಪಸ್ಸು ಆಚರಿಸು ಎಂದು ಹೇಳಿ ಮಾಯವಾಗ್ತಾನೆ. ಅಂಜನಾದೇವಿ ಶಿವನ ಕುರಿತು ತಪಸ್ಸು ಆಚರಿಸ್ತಾರೆ. ಶಿವ ಪ್ರತ್ಯಕ್ಷನಾಗಿ ನಿನಗೆ ನನ್ನ ಅಂಶದಿಂದ ಒಳ್ಳೆಯ ಮುಹೂರ್ತದಲ್ಲಿ ಪುತ್ರ ಜನಿಸುವನು ಅಂತ ವರ ಕೊಡ್ತಾನೆ. ಶಿವನ ಅಂಶವನ್ನು ಅಂಜನಾದೇವಿಯ ಗರ್ಭಕ್ಕೆ ಸೇರಿಸಿದ್ದು ವಾಯುದೇವನು. ಆದ್ದರಿಂದ ಆಂಜನೇಯನನ್ನು ವಾಯುಪುತ್ರ ಅಂತ ಕರೀತಾರೆ. ಇನ್ನೊಂದು ಕಥೆಯ ಪ್ರಕಾರ ದಶರಥ ಮಹಾರಾಜನು ಋಷ್ಯಶೃಂಗರ ಮುಂದಾಳತ್ವದಲ್ಲಿ ಗಂಡು ಮಕ್ಕಳಿಗೋಸ್ಕರ ಪುತ್ರಕಾಮೇಷ್ಟಿ ಯಾಗ ಮಾಡಿ ಅದರಿಂದ ಸಿಕ್ಕ ದಿವ್ಯ ಪಾಯಸವನ್ನು ತನ್ನ ಮೂವರು ಹೆಂಡತಿಯರಿಗೆ ಹಂಚುತ್ತಾ ಇರ್ತಾರೆ. ಸುಮಿತ್ರದೇವಿಗೆ ಆ ದಿವ್ಯ ಪಾಯಸ ಹಂಚುವಾಗ ಅಲ್ಲಿಗೆ ಬಂದ ಒಂದು ಪಕ್ಷಿ ಆ ಪಾತ್ರೆಯನ್ನು ತಳ್ಳಿಬಿಡುತ್ತೆ. ಆ ಬಿದ್ದ ಪಾತ್ರೆಯಲ್ಲಿನ ಪಾಯಸವನ್ನು ಶಿವನ ಅಪ್ಪಣೆಯಂತೆ ವಾಯುದೇವ ಅದನ್ನು ಹೊತ್ತುಕೊಂಡು ಹೋಗಿ ತಪಸ್ಸು ಮಾಡುತ್ತಿದ್ದ ಅಂಜನಾದೇವಿಗೆ ಸಿಗುವ ಹಾಗೆ ಮಾಡ್ತಾನೆ.
ಅದನ್ನು ಸೇವಿಸಿದ ಅಂಜನಾದೇವಿ ಗರ್ಭವತಿಯಾಗಿ maruthi ಎಂಬ ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. ಹೀಗೆ hanumantha ವೈಶಾಖ ಮಾಸದ ಕೃಷ್ಣ ಪಕ್ಷದ ದಶಮಿ ತಿಥಿಯ ಶನಿವಾರ ಪೂರ್ವಭಾದ್ರ ನಕ್ಷತ್ರದಂದು ಜನಿಸಿದರು ಅಂತ ಕೆಲವು ಪುರಾಣಗಳು ಹೇಳ್ತಾವೆ. ವಾನರರು ಅಂದ್ರೆ ಕೋತಿಗಳು ಅಂತ ಅರ್ಥ ಅಲ್ಲ. ವಾಲ್ಮೀಕಿಯವರು ಇವರನ್ನು ವಾನರರು ಅಂತ ಹೇಳಿದ್ದಾರೆ. ವನ ಪ್ಲಸ್ ನರರು, ವನದಲ್ಲಿ ವಾಸ ಮಾಡುವ ನರರು ಅಂದ್ರೆ ಮನುಷ್ಯರು ಅಂತ ಅರ್ಥ. ಕೋತಿಗಳಾದ್ರೆ ಅವರು ವನಕಪಿಗಳು ಅಂತ ಹೇಳ್ತಿದ್ರು. ಈ ವಾನರರು ನೋಡೋಕೆ ಮನುಷ್ಯರ ರೀತಿಯೇ ಇದ್ದು ದೇಹದ ರಚನೆ ಮತ್ತು ಅಭ್ಯಾಸಗಳು ಬೇರೆ ಬೇರೆ ರೀತಿಯಾಗಿರುತ್ತವೆ. ವಾನರರು ಅನ್ನುವ ಜನಾಂಗ ತುಂಬ ಬಲಶಾಲಿಯಾಗಿದ್ದು ಬುದ್ಧಿವಂತರಾಗಿರುತ್ತಾರೆ. ಅವರೆಲ್ಲ ಬೆಟ್ಟ ಗುಡ್ಡಗಳಲ್ಲಿ, ಕಾಡುಗಳಲ್ಲಿ ವಾಸ ಮಾಡ್ತಾ ಇದ್ರು. ಮರದಿಂದ ಮರಕ್ಕೆ, ಬೆಟ್ಟದಿಂದ ಬೆಟ್ಟಕ್ಕೆ ಹಾರೋದು ಅವರಿಗೆ ಮಾಮೂಲಾಗಿತ್ತು. ಬಾಲ ಹನುಮ ಆಗಷ್ಟೇ ಸಣ್ಣ ಪ್ರಾಯದ ಮಗು. ಹೊಟ್ಟೆ ತುಂಬ ಊಟ ಮಾಡಿ ನಿದ್ರೆಗೆ ಜಾರಿರುತ್ತಾನೆ. ಮಗು ನಿದ್ದೆ ಮಾಡಿದೆ ಎಂದು ತಿಳಿದುಕೊಂಡ ಅಮ್ಮ ಅಂಜನಾದೇವಿಯು ಮಾವುಗಳನ್ನು ಕೊಯ್ಯಲೆಂದು ಮಾವಿನ ತೋಟಕ್ಕೆ ಹೋಗಿರುತ್ತಾಳೆ. ಅಷ್ಟರಲ್ಲೇ ನಿದ್ದೆಯಿಂದ ಎಚ್ಚರಗೊಂಡ ಆಂಜನೇಯನು ಜೋರಾದ ಹಸಿವಿನಿಂದ ತಿನ್ನಲು ಏನಾದರೂ ಇದೆಯೇ ಎಂದು ಹುಡುಕುತ್ತಾನೆ. ತಾಯಿಗಾಗಿ ಕಾದ ಒಂದಷ್ಟು ಅತ್ತ ತಾಯಿಯ ಸುದ್ದಿಯೇ ಇಲ್ಲ. ಅಂದು ಎಲ್ಲಿ ಹೋಗಿದ್ದಳೋ ಅಂಜನಾದೇವಿ, ಆಕೆ ಬರುವುದು ತಡವಾಗಿತ್ತು. ಬಾಲಕನಿಗೆ ಅಪಾರವಾದ ಹಸಿವು. ಅಲ್ಲಿ ತಿನ್ನೋದಿಕ್ಕೆ ಸಮೀಪದಲ್ಲಿ ಏನೂ ಇಲ್ಲ, ಕೊಡೋದಿಕ್ಕೆ ಕೂಡ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ. ಅಷ್ಟರಲ್ಲೇ ಆಗಸದಲ್ಲಿ ಕೆಂಪಗಿನ surya ಈ ಬಾಲಾಂಜನೇಯನ ಕಣ್ಣಿಗೆ ಕಾಣಿಸಿಕೊಂಡ. ಅರೆ, ದೂರದಲ್ಲಿ ಕೆಂಪಗಿನ ನಿಗಿ ನಿಗಿ ಹಣ್ಣು ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ, ಮಾಗಿದ ಹಣ್ಣು ಕೆಂಪಗಿದೆ, ಹಸಿದ ಹೊಟ್ಟೆಗೆ ಏನಾದರೂ ಬೇಕೇ ಬೇಕಲ್ವಾ? ಹನುಮ ಒಂದೇ ಒಂದು ಬಾರಿ ಕಾಲನ್ನು ನೆಲಕಪ್ಪಳಿಸಿ ಒಂದು ಕೈ ಚಾಚಿ ಆಗಸದೆತ್ತರ ಜಿಗಿದೇ ಬಿಟ್ಟ. ಎಷ್ಟೇ ಆದರೂ ಮಾರುತನ ಮಗ ಗಾಳಿಯ ವೇಗದಲ್ಲಿ ಸೂರ್ಯನ ಕಡೆ ನುಗ್ಗಿ ಬರತೊಡಗಿದ. ಹೀಗೆ ಆಗಸದಲ್ಲಿ ಹಾರಿದವನು ಅತ್ಯಂತ ವೇಗವಾಗಿ ಮುನ್ನೂರು ಯೋಜನಗಳ ದೂರದಷ್ಟು ನೆಗೆದೇ ಬಿಟ್ಟ. ಇಲ್ಲಿ ಸೂರ್ಯಾಭಿಮುಖವಾಗಿ ಬಾಲಕನೊಬ್ಬ ಬರುತ್ತಿರುವುದನ್ನು ನೋಡಿ ಸಾಕ್ಷಾತ್ ದೇವರಾಜ ಇಂದ್ರ ಆತಂಕಕ್ಕೀಡಾಗ್ತಾನೆ. ಇದ್ಯಾವುದೋ ಹೊಸ ಗ್ರಹಚಾರ ಅಂದುಕೊಂಡ ಇಂದ್ರ ಈ ಕಂದನ ಮುಂದೆ ಬಂದು ಅವನನ್ನು ತಡೆದು, ಯಾರು ನೀನು, ಏನು ಬೇಕು ನಿನಗೆ ಎಂದು ಕೇಳೋ ಪ್ರಯತ್ನ ಮಾಡಿದನಾದರೂ ಹಸಿದ ಅಂಜನೀತನಯನಿಗೆ ಇದ್ಯಾವುದು ಗೊತ್ತೇ ಆಗಲಿಲ್ಲ. ಆತನ ಕಣ್ಣು ಇದ್ದದ್ದು ಕೇವಲ ಕೆಂಪಗಿನ ಹೊಳೆಯುತ್ತಿದ್ದ ಹಣ್ಣಿನ ಮೇಲೆ ಮಾತ್ರ. ಇಂದ್ರನನ್ನೂ ಕೂಡ ದಾಟಿ ಮುನ್ನುಗ್ಗಿದ್ದ ಬಾಲಕನನ್ನು ನಿಯಂತ್ರಿಸೋದಿಕ್ಕೆ ಆಗಲೇ ಇಲ್ಲ. ಆಗೋ ಅನಾಹುತದಿಂದ ಸೂರ್ಯದೇವನನ್ನು ಕಾಪಾಡೋದಿಕ್ಕೆ ಇಂದ್ರದೇವ ತನ್ನ ಕೈಯಲ್ಲಿದ್ದ ವಜ್ರಾಯುಧವನ್ನೇ ಪ್ರಯೋಗಿಸಿಬಿಟ್ಟ.
ದತೀಚಿ ಮಹರ್ಷಿಗಳ ಬೆನ್ನ ಮೂಳೆಯಿಂದ ಸಿದ್ಧವಾದ ಎಂತಹ ಬಲಿಷ್ಠರನ್ನು ಕೂಡ ಮಟ್ಟ ಹಾಕುವ ದಿವ್ಯ ಶಕ್ತಿಯನ್ನು ಒಳಗೊಂಡಿರುವ ದೇವರಾಜನ ಅಪರೂಪದ ಅಸ್ತ್ರ ಅದು. ಅದರಿಂದ ಸಣ್ಣ ಮಗುವಿಗೆ ಏಟು ಬಿದ್ದರೆ ಅದು ಉಳಿಯೋದಿಕ್ಕೆ ಸಾಧ್ಯನಾ? ಬಾಲಕ ಎಷ್ಟು ವೇಗವಾಗಿ ಹಾರಿದ್ನೋ ಅದರ ದುಪ್ಪಟ್ಟು ವೇಗದಲ್ಲಿ ನೆಲದತ್ತ ನುಗ್ಗಿ ಬಂದವನು ಪರ್ವತವೊಂದರ ಶಿಖರದ ಮೇಲೆ ಬಿದ್ದು ಬಿಟ್ಟ. ವಾಯುಪುತ್ರ ಬಿದ್ದ ರಭಸಕ್ಕೆ ಆ ಪರ್ವತದ ಭಾರೀ ಬಂಡೆಗಳು ಸಿಡಿದು ಸಾಕಷ್ಟು ದೂರ ಚಿಮ್ಮಿ ಬಿದ್ದವು. ವಜ್ರಾಯುಧದ ಘಾತದಿಂದಾಗಿ ಬಾಲಕನ ದವಡೆಗೆ ಪೆಟ್ಟಾಯಿತು. ದವಡೆಯನ್ನ ಸಂಸ್ಕೃತದಲ್ಲಿ ಅಣು ಅಂತ ಕರೆತಾರೆ. ಅಣುವಿಗೆ ಏಟು ಬಿದ್ದು ಅದು ಉಬ್ಬಿದ ಕಾರಣಕ್ಕೆ ಅಂಜನೀಸುತನಿಗೆ Hanuman ಅಥವಾ hanumantha ಅನ್ನೋ ಹೆಸರು ಬಂತು. ಇಲ್ಲಿ ಬಾಲಕ ಹನುಮ ಹೀಗೆ ಪರ್ವತದ ಶಿಖರದ ಮೇಲೆ ಬಿದ್ದ ಕೂಡಲೇ ನುಗ್ಗಿ ಬಂದ ವಾಯುದೇವ ತನ್ನ ಎರಡು ತೋಳುಗಳಲ್ಲಿ ಬಾಲಕನನ್ನು ಎತ್ತಿ ಎದೆಗವಚಿಕೊಂಡು ತನ್ನ ವರದಿಂದ ಜನಿಸಿದ ಮಗು ಅದು. ಅವನು ಮಹಾಬಲಶಾಲಿ ಆಗ್ತಾನೆ ಅಂತ ಅಂಜನಾದೇವಿಗೆ ಮಾತು ಬೇರೆ ಕೊಟ್ಟಿದ್ದಾನೆ. ಹೀಗಿರುವಾಗ ಅವನ ಮನಸ್ಸು ಅದೆಷ್ಟು ಘಾಸಿಯಾಗಿರಬೇಡ. ತಕ್ಷಣ ಕಂದನನ್ನು ಎತ್ತಿಕೊಂಡು ಅಲ್ಲೇ ಇದ್ದ ಗುಹೆ ಒಂದರ ಒಳಗಡೆ ಸೇರಿಕೊಂಡು ಬಿಟ್ಟ. ವಾಯುದೇವ ಇಡೀ ಜಗತ್ತನ್ನ ಮರೆತು ತನ್ನ ಕರ್ತವ್ಯವನ್ನು ಕೈ ಬಿಟ್ಟು ಗುಹೆಯೊಂದರಲ್ಲಿ ಸೇರಿಕೊಂಡು ಬಿಟ್ಟ. ಗಾಳಿಯೇ ಇಲ್ಲ ಅಂದ ಮೇಲೆ ಜಗತ್ತು ಉಸಿರಾಡೋದಿಕ್ಕಾದ್ರೂ ಹೇಗೆ ಸಾಧ್ಯ? ಇಲ್ಲಿನ ಜೀವಜಂತುಗಳು ಬದುಕೋದು ಹೇಗೆ? ಸೃಷ್ಟಿ ನಾಶವಾಗದೆ ಉಳಿದೀತು ಹೇಗೆ? ಅವತ್ತಿನ ಪರಿಸ್ಥಿತಿ ಹೇಗಾಯ್ತು ಅಂದ್ರೆ, ಮೂರು ಲೋಕದಲ್ಲಿಯೂ ಕೂಡ ಗಾಳಿಯೇ ಇಲ್ಲ. ಮೂರು ಲೋಕ ಕೂಡ ತತ್ತರಿಸತೊಡಗಿದವು. ದೇವತೆಗಳು ಭಯಭೀತರಾದರು. ಇಂದ್ರ ತನ್ನಿಂದಾದ ಅನಾಹುತಕ್ಕೆ ನಡುಗಿ ಹೋದ. ದೇವಾನು ದೇವತೆಗಳು ಬಂದು maruthi ಯನ್ನು ಸಂತೈಸತೊಡಗಿದರು. ಜೀವಜಂತುಗಳು ಗಾಳಿ ಇಲ್ಲದೆ ಸಾಯ ಸಾಯುವ ಸ್ಥಿತಿಗೆ ಬಂದಿವೆ, ದಯವಿಟ್ಟು ಹೊರಗೆ ಬಾ ಎಂದು ಬೇಡತೊಡಗಿದರು. ವಾಯುದೇವ ಗುಹೆಯಿಂದ ಹೊರಗೆ ಬರ್ತಾನೆ ಇಲ್ಲ. ಮೂರ್ಛಿತನಾದ ತನ್ನ ಕಂದನನ್ನು ಎದೆಗಪ್ಪಿಕೊಂಡು ಅವನ ದುಃಖ ಕೋಪ ಕಿಂಚಿತ್ತೂ ಕೂಡ ಕಮ್ಮಿ ಆಗ್ತಾ ಇಲ್ಲ. ಕಡೆಗೆ ಇದು ಇಡೀ ಸೃಷ್ಟಿಯನ್ನು ನಾಶ ಮಾಡಿಬಿಟ್ಟಿತ್ತು ಅಂದುಕೊಂಡ ಬ್ರಹ್ಮದೇವ ತಾನೇ ಅಲ್ಲಿಗೆ ಬಂದ. ಮಾರುತನನ್ನು ಸಂತೈಸಿದ. ವಾಯುದೇವನ ತೋಳುಗಳಲ್ಲಿ ಮಲಗಿದ್ದ ಕಂದನ ತಲೆಯ ಮೇಲೆ ಕೈಯಿಟ್ಟ ಬ್ರಹ್ಮದೇವ, ಈ ಮಗುವಿಗೆ ಯಾವ ಯುದ್ಧದಲ್ಲೂ ಯಾವ ಅಸ್ತ್ರದಿಂದಲೂ ಸಾವು ಬಾರದಿರಲಿ, ಈ ಕಂದ ಚಿರಂಜೀವಿಯಾಗಲಿ ಎಂದು ಆಶೀರ್ವಾದ ಮಾಡಿ ವರವನ್ನು ಕೊಟ್ಟು ಬಿಟ್ಟ. ಇಲ್ಲಿ ತಪ್ಪು ಮಾಡಿದವನು ದೇವೇಂದ್ರ. ಮಗು ಅನ್ನೋದನ್ನು ಕೂಡ ನೋಡದೆ ವಜ್ರಾಯುಧವನ್ನು ಪ್ರಯೋಗ ಮಾಡಿ ಅನಾಹುತವನ್ನೇ ಮಾಡಿಬಿಟ್ಟಿದ್ದ. ಅವನನ್ನು ಹೇಗೆ ತಾನೇ ಕ್ಷಮಿಸಿಯಾನು ವಾಯುದೇವ? ಇದಕ್ಕೆ ಇಂದ್ರ ಕೂಡ ಪ್ರಾಯಶ್ಚಿತವನ್ನು ಮಾಡ್ಕೋಬೇಕಾಗಿತ್ತು. ತನ್ನಿಂದ ಆದ ತಪ್ಪಿಗೆ ಅವನೂ ಕೂಡ ದಂಡ ತೆರಬೇಕಿತ್ತು ಮತ್ತು ವಾಯುದೇವನನ್ನು ಸಮಾಧಾನಗೊಳಿಸಬೇಕಾಗಿತ್ತು. ಹೀಗಾಗಿ ಮಾರುತನ ಕ್ಷಮೆ ಕೇಳಿದ ಇಂದ್ರ, ಈ ಕಂದನಿಗೆ ಇಚ್ಛಾಮರಣದ ವರ ಕೊಡ್ತೀನಿ ಅಂದ. ಇನ್ನುಳಿದ ದೇವತೆಗಳು ಕೂಡ ಹನುಮನ ಶಕ್ತಿಯನ್ನು ವೃದ್ಧಿಸುವ ಸಾಕಷ್ಟು ವರಗಳನ್ನು ಕೊಟ್ಟರು.
ನಂತರ hanumantha ತಾಯಿಯನ್ನು ತನ್ನ ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನಿಸಿದಾಗ ತಾಯಿ ಅಂಜನಾದೇವಿಯು ಸೂರ್ಯದೇವನ ಹತ್ತಿರ ವಿದ್ಯಾಭ್ಯಾಸ ಕಲಿಯೋದು ಉತ್ತಮ ಅಂತ ಸಲಹೆ ಕೊಡ್ತಾರೆ. hanumantha ಸೂರ್ಯದೇವನನ್ನು ಭೇಟಿ ಮಾಡಿ, ಬ್ರಹ್ಮಾಂಡವನ್ನೆಲ್ಲ ನೋಡು, ನಿಮಗೆ ಗೊತ್ತಿರದ ವಿಷಯನೇ ಇಲ್ಲ, ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿ ವಿದ್ಯಾದಾನ ಮಾಡಿ ಅಂತ ಕೇಳ್ತಾನೆ. ಆದರೆ ಸೂರ್ಯದೇವ, ನಾನು ನಿರಂತರ ಸಂಚಾರ ಮಾಡ್ತಾ ಇರ್ತೀನಿ, ನಿಂತು ಪಾಠ ಹೇಳಿಕೊಡುವಷ್ಟು ಸಮಯ ನನಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ hanumantha, ನಾನು ನಿಮ್ಮ ರಥದ ಮುಂದೆ ನಿಮ್ಮ ಕಡೆ ಮುಖ ಮಾಡಿ ಹಾರುತ್ತಾ ವಿದ್ಯೆ ಕಲಿತೀನಿ, ದಯವಿಟ್ಟು ಶಿಷ್ಯನನ್ನಾಗಿ ಸ್ವೀಕರಿಸಿ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯದೇವ ಒಪ್ಪಿ ವೇದ, ವೇದಾಂತಗಳು, ಉಪನಿಷತ್ತುಗಳು, ಕಾವ್ಯ, ಯುದ್ಧಕಲೆ, ಅರವತ್ನಾಲ್ಕು ವಿದ್ಯೆಗಳು ಮತ್ತು ತಾಂತ್ರಿಕತೆಯ ನೂರೆಂಟು ರಹಸ್ಯ ವಿದ್ಯೆಗಳು ಎಲ್ಲವನ್ನು ಕಲಿಸ್ತಾರೆ. ಆದರೆ ನವವಿವಾಹಕರಣದ ಕೆಲ ಭಾಗಗಳನ್ನು ಕಲಿಯೋದಿಕ್ಕೆ ವಿವಾಹಿತರಾಗಿರಬೇಕು ಅನ್ನೋ ನಿಬಂಧನೆ ಇರೋದ್ರಿಂದ ಸೂರ್ಯದೇವ ಹನುಮಂತನನ್ನು ಮದುವೆಯಾಗಲಿಕ್ಕೆ ಹೇಳ್ತಾರೆ. ಆದರೆ hanumantha ತಾನು ಬ್ರಹ್ಮಚಾರಿಯಾಗಿ ಇರೋದಾಗಿ ತಿಳಿಸಿ ವಿವಾಹ ನಿರಾಕರಿಸುತ್ತಾನೆ. ಆಗ ಸೂರ್ಯದೇವ, ನಿನ್ನ ಬ್ರಹ್ಮಚಾರ್ಯಕ್ಕೆ ಯಾವುದೇ ಲೋಪ ಬರದ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ತನ್ನ ಕಿರಣಗಳ ತೇಜಸ್ಸಿನಿಂದ ಸುವರ್ಚಲ ಎಂಬ ಹೆಣ್ಣನ್ನು ಸೃಷ್ಟಿಸಿ ಆಕೆಯನ್ನು ಮದುವೆಯಾಗೋದಿಕ್ಕೆ ಹೇಳ್ತಾರೆ. ಆಕೆ ಹುಟ್ಟುತ್ತಲೇ ಯೌವನದಲ್ಲಿ ಹುಟ್ಟಿರ್ತಾಳೆ. ಆಕೆ ಅಯೋನಿಜೆ. ಅಯೋನಿಜೆ ಅಂದರೆ ಮೈಥುನ ಕ್ರಮದಿಂದ ಅಲ್ಲದೆ ಒಂದು ಮಹಾನ್ ಶಕ್ತಿಯಿಂದ ಭಾಗವಾಗಿ ಹುಟ್ಟುವ ಇನ್ನೊಂದು ಶಕ್ತಿ. ಇಲ್ಲಿ ಸೂರ್ಯದೇವ ತನ್ನ ಶಕ್ತಿಯನ್ನು ಭಾಗ ಮಾಡಿ ಸುವರ್ಚಲರನ್ನು ಸೃಷ್ಟಿ ಮಾಡ್ತಾನೆ. ಅವರ ವಿವಾಹವಾದ ಕೂಡಲೇ ಸುವರ್ಚಲಾದೇವಿ ತಪಸ್ಸಿಗೆ ಹೊರಟು ಹೋಗ್ತಾಳೆ. ನಂತರ ಹನುಮ ತನ್ನ ಶಿಕ್ಷಣವನ್ನು ಮುಂದುವರಿಸ್ತಾನೆ. ಮದುವೆ ಆದರೂ ಹನುಮಂತನು ಅಪ್ಪಟ ಬ್ರಹ್ಮಚಾರಿಯಾಗಿ ಉಳಿದುಕೊಳ್ತಾನೆ. ನಂತರ ತನ್ನ ಗುರುಗಳಾದ ಸೂರ್ಯದೇವನಿಗೆ ಸೂರ್ಯ ನಮಸ್ಕಾರವನ್ನು ಕೃತಜ್ಞತೆಯ ರೂಪದಲ್ಲಿ ಮಾಡ್ತಾನೆ. ಅದೇ ಸೂರ್ಯ ನಮಸ್ಕಾರ ಈಗ ಯೋಗಾಭ್ಯಾಸದಲ್ಲಿ ಇರೋದು. ಆದ್ದರಿಂದ ಸೂರ್ಯ ನಮಸ್ಕಾರವನ್ನು ಆವಿಷ್ಕಾರ ಮಾಡಿದ್ದು ಹನುಮಂತನೇ ಅಂತ ಆಯಿತು. ಸೂರ್ಯದೇವನು ತನ್ನ ಗುರುದಕ್ಷಿಣೆ ರೂಪದಲ್ಲಿ ತನ್ನ ಮಾನಸ ಪುತ್ರನಾದ ವಾನರ ರಾಜಕುಮಾರ ಸುಗ್ರೀವನ ಜೊತೆಗಿದ್ದು ನೋಡಿಕೊಳ್ಳಬೇಕಾಗಿ ಹೇಳ್ತಾರೆ. ತನ್ನ ವಿದ್ಯಾಭ್ಯಾಸ ಎಲ್ಲ ಮುಗಿದ ಮೇಲೆ ಕಿಷ್ಕಿಂಧೆ ರಾಜ್ಯಕ್ಕೆ ಹೋಗಿ ಸುಗ್ರೀವನ ಮಂತ್ರಿಯಾಗ್ತಾನೆ. ಕಿಷ್ಕಿಂಧ ರಾಜ್ಯ ಮತ್ತು ಹನುಮ ಹುಟ್ಟಿದ ಪ್ರದೇಶ ಎಲ್ಲ ಇರೋದು ಈಗಿನ ವಿಜಯನಗರ ಜಿಲ್ಲೆಯ ಹಂಪಿಯ ಸುತ್ತಮುತ್ತ. ಇಲ್ಲಿನ ಆನೆಗುಂದಿಯ ಅಂಜನಾದ್ರಿ ಬೆಟ್ಟ ಹನುಮನ ಜನ್ಮಸ್ಥಳ. ತುಂಗಭದ್ರಾ ನದಿಯ ಹತ್ತಿರ ಇರೋ ಋಷ್ಯಮುಖ ಪರ್ವತದಲ್ಲಿ ಹನುಮಂತರು ಮತ್ತು ಪ್ರಭು ಶ್ರೀರಾಮರು ಭೇಟಿಯಾಗಿದ್ದು.